ಹಾಯ್ ಎಲ್ಲರಿಗೂ, welcome back to my channel. So ಇವತ್ತು ಲಾಸ್ಟ್ ವೀಕ್ ಸೋಮವಾರದ ಶಿವನ ಪೂಜೆ. ಸೊ ನಾನು ತುಂಬ ತಡವಾಗಿ ಹಾಕ್ತಾಯಿದ್ದೀನಿ. ಸೊ ಇದಂತೂ ನನಗೆ ತುಂಬಾ ಸ್ಪೆಷಲ್ ಸ್ಪೆಷಲ್ ಸ್ಪೆಷಲ್, ಯಾಕಂದರೆ ನಮ್ಮ ಮನೆಯವರು ಇವತ್ತು ಬಂದಿದ್ದಾರೆ. ಸೊ ಅದು ನನಗೆ ತುಂಬ ಖುಷಿ. ನಮ್ಮ ಮನೆಯವರು ಅಂದರೆ ಪೂಜೆಗೆ ಬರಲ್ಲ ಅಂತ ಅಲ್ಲ, ಪೂಜೆಗೆ ಬರ್ತಾರೆ. ಬಟ್ ನಾನು ಪೂಜೆ ಮುಗಿಸ್ಕೊಂಡು ಕತೆ ಎಲ್ಲ ಓದಿ ಪ್ರಸಾದ ತೊಗೊಂಡು ಮನೆಗೆ ನಾನು ಹೋದ್ಮೇಲೆ ಅವ್ರ ಕೆಲಸದಿಂದ ಬಂದು ಪ್ರಸಾದ ತೊಗೊಂಡು ಹೋಗ್ತಾಯಿದ್ರು. ಸೊ ನಾನು ಅಲ್ಲಿ ಇದ್ದಂಗೆ ಸೊ ಅವರು ಎಂಟ್ರಿ ಕೊಟ್ಟರು. ಸೊ ನಂಗಂತೂ ತುಂಬಾ ಖುಷಿ ಆಯಿತು, ನಮ್ಮ ಅಮ್ಮನೂ ತುಂಬಾ ಖುಷಿಯಾದರು, ಬೇಗ ಬಂದ್ರಲ್ಲ ಅಂತ ಹೇಳಿ. ನಾನು ಇವತ್ತು ಏನಪ್ಪ ಅಂತಂದರೆ ಸೋಮವಾರ ತುಂಬಾ ಲೇಟಾಗಿ ಹೋಗ್ಬಿಟ್ಟೆ. ಇಲ್ಲಾಂದರೆ ನಾನು 3 ಗಂಟೆ 4 ಗಂಟೆ ಅಷ್ಟೊತ್ತಿಗೆ ಹೋಗ್ಬಿಡ್ತಾಯಿದ್ದೆ. ನಮ್ಮ ಅಮ್ಮನೇ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು ಅಣ್ಣಂಗೆ. ಅಣ್ಣನೂ ಕೂಡ ಎಲ್ಲ ಸ್ನಾನ ಗಿನ ಮುಗಿಸ್ಕೊಂಡು ಅವರು ಎಲ್ಲ ದೇವ್ರ ಮನೆಯದು ಪ್ರತಿ ವಾರ ಅವರೇ ಮಾಡ್ತಾರೆ. ಸೊ ಬಾಕಿದೆಲ್ಲ ದೀಪಕ್ಕೆ ಬತ್ತಿ ಇಡೋದು, ಎಣ್ಣೆ ಹಾಕೋದು, ಎಲ್ಲ ಕಡೆ ದೀಪಗಳೆಲ್ಲ ಹಚ್ಚಿ ಸೊ ಇಡೋದು, ಹೊರಗಡೆ ಹೊರಾಂಗಣದಲ್ಲಿ ದೀಪ ಇಟ್ಟು ಸೊ ಅದು ಗ್ಲಾಸಲ್ಲಿ ತುಂಬ ಗಾಳಿ ಇರುತ್ತಲ್ಲ, ಗ್ಲಾಸ್ ಮುಚ್ತಾರೆ. ಸೊ ಇದೆಲ್ಲ ನಮ್ಮಮ್ಮ ಎಲ್ಲ ಅವರೇ ಮಾಡಿಕೊಂಡ್ರು. ಸೊ ನಾನು ಅಷ್ಟೊತ್ತಿಗೆ ಬಂದಿದ್ದೆ, ಅಮ್ಮ ಫುಲ್ ರೆಡಿಯಾಗಿ ಕುತ್ಕೊಂಡಿದ್ರು. ನಮ್ಮಮ್ಮ ಯಾಕೆ ಇಷ್ಟು ಲೇಟಾಗಿ ಬಂದಿದೀಯಾ ಇವತ್ತು ಅಂತ. ನನಗೂ ಯಾಕೋ ಬೆಳಗ್ಗೆಯಿಂದನೂ ಕೆಲಸನೂ ಮುಗ್ದಿರಲಿಲ್ಲ, ಹಾಗೆ ಹೊರಗಡೆನೂ ಕೂಡ ಹೋಗಿದ್ದೆ ನನ್ನ ಮಗಳ ಜೊತೆಗೆ. ಸೊ ಅದನ್ನು ನಾನು ಇಲ್ಲಿ ಆ್ಯಡ್ ಮಾಡಬೇಕಿತ್ತು, ಬಟ್ ಇವತ್ತು ಪೂಜೆದು. ಸೊ ನಮ್ಮ ಮನೆಯವರು ಬೇಗ ಬಂದಿದ್ದಾರಲ್ಲ, ಅದು ನನಗೆ ತುಂಬ ಸ್ಪೆಷಲು. ಸೊ ಹಾಗಾಗಿ ಇವತ್ತಿನ ದಿನ ಪೂಜೆದು ಅಷ್ಟೇ ಇರಲಿ ಅಂತ ಹೇಳಿ ಪೂಜೆದಷ್ಟೇ ಹಾಕಿದ್ದೀನಿ. ಇಲ್ಲಾಂದರೆ ನಾವು ಮಾಲಿಗೆ ಹೋಗಿದ್ವಿ, ಸೊ ಜೀನ್ಸ್ ಪ್ಯಾಂಟ್ ನೋಡಲಿಕ್ಕೆ. ಸೊ ಅದನ್ನು ಕೂಡ ಹಾಕೋಣ ಅಂತಿದ್ದೆ, ನಂಗೆ ಇಷ್ಟ ಆಗಿಲ್ಲ, ಯಾಕೋ ಬೇಡ, ಶಿವನ ಪೂಜೆ ಅಲ್ಲ ಇವತ್ತು, ಶಿವನ ಪೂಜೆದೇ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಣ್ಣ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಸೊ ನಾನು ಅಮ್ಮ ಸೇಮ್ ಸೀರೆ ಅದು. ಆ್ಯಕ್ಚುಲಿ ಅಮ್ಮನೂ ನಾನು ಒಟ್ಟಿಗೆ ತೊಗೊಂಡಿದ್ದು, ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ. ಸೊ ಅಮ್ಮ ಹೇಳ್ತಾಯಿದ್ರು ಸೇಮ್ ಇದೆ ಅಲ್ಲ ಅಂತ ಹೇಳಿ. ಅಮ್ಮಂಗೆ ನೆನಪೇ ಇಲ್ಲ, ನಾನು ನೀನು ತೊಗೊಂಡಿದ್ವಲ್ಲ ಅಮ್ಮ ಸೇಮು ಅಂತ ಹೇಳಿ. ಅಮ್ಮಂದು ಸ್ವಲ್ಪ ಚೇಂಜ್ ಇದೆ ಕಲರು, ಚೆನ್ನಾಗಿದೆ ಅಮ್ಮನ ಸ್ಯಾರಿನೂ ಕೂಡ. ಅಮ್ಮನ ಇವತ್ತು ಟೇಪ್ ಟಾಪ್ ಆಗಿ ರೆಡಿಯಾಗಿ ಕೂತಿದ್ರು. ಸೊ ನಾನು ಲೇಟಾಗಿ ಬಂದಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಚೆನ್ನಾಗಿ ರೆಡಿಯಾಗಿ ಕೂತ್ಕೊಂಡಿದ್ರು ನಮ್ಮಮ್ಮ. ನಮ್ಮಮ್ಮ ಅಂದ್ರೇ ಒಂಥರ ಖುಷಿ ನನಗೆ. ನೋಡಿ ಅಮ್ಮ ಹೇಳ್ತಾ ಇದ್ದಾರೆ ಸೇಮ್ ಇದೆ ಅಲ್ಲ ಅಂತ ಹೇಳಿ. ಹೌದು ಸೇಮು, ಬಟ್ ನಂದು ಸ್ವಲ್ಪ ದೊಡ್ಡ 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 ಹೂ ಇದೆ, ಅಮ್ಮಂದು ಪ್ಲೇನ್ ಥರ ಇದೆ, ಅಂದರೆ ಅಷ್ಟು ಡಾರ್ಕ್ ಆಗಿಲ್ಲ, ಪ್ಲೇನ್ ಆಗಿದೆ, ಚೆನ್ನಾಗಿದೆ ಅಮ್ಮನ ಸ್ಯಾರಿನೂ. ಅಮ್ಮ ಅರಶಿನ ಕುಂಕುಮ ಹಚ್ಕೊಂಡು ನಿಂತ್ಕೊ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿದೆ. ಆ್ಯಕ್ಚುಲಿ ನಮ್ಮಮ್ಮನ ಆದರ್ಶಗಳೇ ನನಗೆ ತುಂಬ ಇಷ್ಟ. ಅವರು ಕಲಿಸಿರೋ ನಮಗೆ ಒಳ್ಳೆ ಸಂಸ್ಕಾರ, ಒಳ್ಳೆ ಸಂಸ್ಕೃತಿ ಕೊಟ್ಟಿದ್ದಾರೆ, ಅದು ನನಗೆ ಇಷ್ಟ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಅಮ್ಮನ ಥರ ಆಗಿದ್ದೀನಿ, ಬಟ್ ಇನ್ನೂ ಫುಲ್ 100% ಆಗಿಲ್ಲ ಅನಿಸುತ್ತೆ. ಬಟ್ ನಮ್ಮಮ್ಮ ತುಂಬಾ ಒಂಥರ ಆ್ಯಕ್ಟಿವ್ ಆಗಿರ್ತಾರೆ. ಅಲ್ಲೇನಾದರೂ ಒಂದು ನಾವು ಕೆಲವೊಂದು ಟೈಮು ಬೇಜಾರಾಗಿಬಿಟ್ರೆ ಆ ಕೆಲಸನ ಸೊ ಆಮೇಲೆ ಮಾಡಿದ್ರೆ ಆಯಿತು ಬಿಡು, ಸೊ ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಡೋಣ ಬಿಡು ಅಂತ ಹೇಳ್ತೀವಿ. ಬಟ್ ನಮ್ಮಮ್ಮ ಹಾಗಲ್ಲ, ಆ ಕೆಲಸ ಅವ್ರಿಗೆ ಎಷ್ಟೇ ಸುಸ್ತಾಗ್ತಾಯಿದ್ರು ಆ ಕೆಲಸ ಮಾಡಬೇಕು ಅಂದರೆ ನಮ್ಮಮ್ಮ ಮಾಡ್ತಾರೆ. ಹಾಗೆ ಇಲ್ಲಿ ಅಮ್ಮ ಇವತ್ತು ಎಲೆದು ಹೂ, ಪ್ರತಿ ವಾರ ಶಾವಂತಿಗೆ ಹೂವಿಂದ ನಾವು ಕಂಕಣ ಕಟ್ತಾಯಿದ್ವಿ, ಇವತ್ತು ಎಲೆ. ಸೊ ಅಮ್ಮನ ಮನೇಲಿ ಎಲೆ ಗಿಡ ಇದೆಯಲ್ಲ, ಹಾಗಾಗಿ ಅಮ್ಮ ಎಲೆಯಿಂದನೂ ಕಟ್ಬೋದು ನೋಡು ಅಂತ ಹೇಳಿದ್ದೆ ಲಾಸ್ಟ್ ವೀಕು. ಅಮ್ಮನೂ ಅದೇ ಅಂದಿದ್ರು, ಹೌದು ಎಷ್ಟೊಂದು ಎಲೆ ಬಿಡ್ತವೆ, ಸುಮ್ಮನೆ ಒಣಗಿ ಒಣಗಿ ಹೋಗ್ತಾವಲ್ಲ ಅಂತ ಹೇಳಿ. ಸೊ ಎಲೆದು ಕಂಕಣ ಮಾಡಿ ಇಟ್ಟಿದ್ರು, ಸುಮಾರು ಮಾಡಿದರು, ಬಂದವ್ರಿಗೆಲ್ಲ ಕಟ್ಟೋಣ ಅಂತ ಹೇಳಿ. ಇಲ್ಲಿ ನೋಡಿ ಅಣ್ಣ ಪೂಜೆ ಎಲ್ಲ ಮುಗಿಸ್ಕೊಂಡು ನನಗೆ ಬುಕ್ಕು ಕೊಟ್ಟ. ಸೊ ನಾನು <clears throat> ಕತೆ ಎಲ್ಲ ಓದ್ಬಿಟ್ಟು, ಸೊ ಕತೆ ಓದೋದು ನಾನು ವೀಡಿಯೋ ಮಾಡಿಲ್ಲ, ಯಾಕಂದರೆ ಪ್ರತಿ ವಾರವೂ ನಿಮ್ಮ ಜೊತೆಗೆ ಈ ವಿಡಿಯೋ ಶೇರ್ ಮಾಡ್ಕೋತೀನಿ, ಹಂಚ್ಕೋತೀನಿ. ಯಾಕಪ್ಪ ಅಂತ ಅಂದರೆ ಈ ಶಿವನ ಪೂಜೆದು 17, 16 ಸೋಮವಾರ 17ನೇದು ಸಮಾಪ್ತಿ ಮಾಡ್ತಾರೆ. ಸೊ ಅದು ಫುಲ್ಲು ನನ್ನ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ಈ ಪೂಜೆನೂ ಕೂಡ ನನ್ನ ವಿಡಿಯೋದಲ್ಲಿ ಇರಬೇಕು ಅಂತಲೇ ನಾನು ನಿಮ್ಮ ಜೊತೆಗೆ ಇದನ್ನು ವಿಡಿಯೋ ಶೇರ್ ಮಾಡ್ಕೋತೀನಿ. ಸೊ ಕೆಲವೊಬ್ಬರು ಅನ್ಕೋಬಹುದು, ಇದೇನಪ್ಪ ಪ್ರತಿ ವಾರ ಶಿವಂದೇ ಹಾಕ್ತಾರೆ ಅಂತ ಹೇಳಿ. ಹೌದು, ಪ್ರತಿ ವಾರ ನಾನು ಶಿವಂದು ಹಾಕ್ತೀನಿ. ಯಾಕಂದರೆ ನಾವು ನಮ್ಮ ದಿನಚರಿ, ಸೊ ಬೆಳಗ್ಗೆಯಿಂದ ಹಿಡಿದು ಟೀ, ಕಾಫಿ, ತಿಂಡಿ, ಊಟ, ಅಡುಗೆ, ಬಟ್ಟೆ, ಪಾತ್ರೆ, ಕಸ, ನೆಲ, ಸೊ ನಾವು ಪ್ರತಿನಿತ್ಯ ಇದೇ ಕೆಲಸ ಮಾಡ್ತೀವಿ. ಪ್ರತಿನಿತ್ಯ ನಾವು ದೇವ್ರಿಗೆ ಪೂಜೆ ಮಾಡ್ತೀವಿ. ಹಾಗೆ ವಾರದಲ್ಲಿ ಒಮ್ಮೆ ನಾವು ಶಿವಂದು ಪೂಜೆದು ಹಾಕಿದರೆ ಏನೂ ತಪ್ಪಿಲ್ಲ. ಸೊ ಕೆಲವೊಮ್ಮೆ ಅಮ್ಮನೂ ಹೇಳ್ತಿರ್ತಾರೆ, ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾಡ್ಕೊ ಅಂತ ಹೇಳಿ. ಇರಲಿ ಬಿಡಮ್ಮ, ಪೂಜೆ ಅಲ್ಲ, ಪ್ರತಿ ವಾರ ಮಾಡ್ತಾರೆ, ಸೊ ನಾವು ದಿನನಿತ್ಯ ಪೂಜೆ ಮಾಡ್ತೀವಿ, ವಾರಕ್ಕೊಮ್ಮೆ ಶಿವಂದು ಹಾಕಿದರೆ ಏನೂ ಆಗಲ್ಲ ಅಂತ ಹೇಳಿ ನಾನು ಅಷ್ಟಷ್ಟೇ ಅಷ್ಟಷ್ಟೇ ವೀಡಿಯೋ ಮಾಡಿಕೊಂಡು ಹಾಕ್ತಾ ಇರ್ತೀನಿ. ಸೊ ಕತೆ ಎಲ್ಲ ಓದಿ ಆದಮೇಲೆ ದೇವ್ರ ಹಾಡೆಲ್ಲ ಹಾಕಿರ್ತೀವಲ್ಲ, ದೇವರೆಲ್ಲ ಹಾಡು ಹಾಕಿ ಪೂಜೆ ಎಲ್ಲ ಮುಗಿಸಿದ್ರು ಅಣ್ಣ. ಆಮೇಲೆ ಅಣ್ಣ ಪೂಜೆ ಮುಗಿದಾದ್ಮೇಲೆ ಪ್ರತಿ ಸರಿ ಗೋವು ಹತ್ರ ಹೋಗಿ ಬರ್ತಾರೆ. ಗೋವು ಹತ್ರ ಹೋಗಿ ಬಂದಮೇಲೆ ಪೂಜೆ ಕಂಪ್ಲೀಟು. ಅದರಲ್ಲಿ ಬಾಳೆಹಣ್ಣು, ಅರಿಶಿನ, ಕುಂಕುಮ, ಊದಿನ ಕಡ್ಡಿ, ಹೂವು, ಹಾಗೆ ಪ್ರಸಾದ. ಗೋವಿಗೆ ನೀವು ನಂಬ್ತಿರೋ ಇಲ್ಲೋ, ಗೋವು ಹತ್ರ ಆ ಪ್ರಸಾದ ತೊಗೊಂಡು ಹೋದರೆ ಫಸ್ಟು ಪ್ರಸಾದ ಪೂಜೆ ಮಾಡ್ತಾ ಇರ್ತಾರೆ, ಅರಿಶಿನ ಕುಂಕುಮ ಎಲ್ಲ ಇದು ಮಾಡಿ ಫಸ್ಟು ಪ್ರಸಾದ ತಿನ್ನೋಕ್ಕೆ ಹಂಬಲಿಸ್ತಾ ಇರುತ್ತೆ. ಅಷ್ಟು ಆ ಗೋವಿಗೂ ಅಷ್ಟು ಮಹಿಮೆ ನೋಡಿ, ನಾನು ನೋಡಿಬಿಟ್ಟು ಆಶ್ಚರ್ಯ ಆಗಿಬಿಟ್ಟೆ. ಸೊ ಇಲ್ಲಿ ನೋಡಿ ಪಾಪು, ಸೊ ಅಮ್ಮನ ಮನೇಲಿ ಬಾಡಿಗೆಗಿದ್ದಾರೆ ಇವರು. ಇದು ಅಂತೂ ಚೋಟು ಚೋಟು ಅಂತೀನಿ ನಾನು, ಹಾಯ್ ಅನ್ನೋ ಚೋಟು ಹಾಯ್ ಅನ್ನೋ ಅಂದರೆ ನನ್ನೇ ನೋಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾಳೆ ಅಂತ ಹೇಳಿ. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಅಣ್ಣ ಇನ್ನು ಗೋವ ಹತ್ರ ಹೋಗಿದ್ದು. ಅಷ್ಟೊತ್ತಿಗೆ ಅತ್ತಿಗೆ ನಾವು ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ ನೋಡಿ. ಸೊ ಅಮ್ಮ, ನಾನು ಅತ್ತಿಗೆ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ಅಣ್ಣ ಗೋವಾ ಹತ್ರ.
ಹೋಗಿ ಬಂದ ತಕ್ಷಣವೇ ಅಮ್ಮನ ನಮಸ್ಕಾರ ಮಾಡ್ತಾರೆ. ಸೊ ಅದನ್ನು ಕೂಡ ನಂಗೆ ತುಂಬಾ ಇಷ್ಟ. ಫಸ್ಟು ನಮಸ್ಕಾರ ಮಾಡಿಬಿಟ್ಟೆ ಆಮೇಲೆ ಅವರು ಪ್ರಸಾದ ತಿನ್ನೋದು. ಇದು ನಮ್ಮ ಅಪ್ಪಾಜಿ. ಸೊ ಅಪ್ಪಾಜಿ ಫೋಟೋ ಅಲ್ಲಿ ಹಾಕಿದ್ದೀವಿ.
ಹಾಗೆ ಇವಾಗ ಎಲ್ಲರಿಗೂ ಪ್ರಸಾದ ಅಮ್ಮನೇ ಇವತ್ತಂತೂ ಒಂಥರ ಸ್ಪೆಷಲೇ ಆಗಿತ್ತು. ಯಾಕಂದರೆ ನಮ್ಮ ಅಮ್ಮನೇ ಎಲ್ಲರಿಗೂ ಪ್ರಸಾದ ಕೊಟ್ಟರು. ಪ್ರತಿ ವಾರ ನಾನು ಇಲ್ಲ ಅದಕ್ಕೆ ಯಾರಾದರೂ ಕೊಡ್ತಾಯಿದ್ವಿ. ಈ ಸರ್ತಿ ಅಮ್ಮ ಕೊಡ್ತಾಯಿದ್ರು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಸೊ ಅಭಿಷೇಕ ಎಲ್ಲ ಕೊಟ್ಟರು ಫಸ್ಟು. ದೇವ್ರಿಗೆ ಅಭಿಷೇಕ ಮಾಡಿರ್ತೀವಲ್ಲ, ಅದು ಕೂಡ ಎಲ್ರಿಗೂ ಅಭಿಷೇಕ ಕೊಟ್ಟು ಪ್ರಸಾದ ಕೊಡ್ತಾಯಿದ್ವಿ. ಈ ಪಾಪುಗೂ ಅಷ್ಟೇ, ಪ್ರಸಾದ ಅಂದರೆ ಕೊಟ್ಟಿಲ್ಲ ಅಂದರೆ ಕೊಯ್ ಅಂತ ಇರ್ತಾನೆ. ಸೊ ಪ್ರಸಾದ ತಿನ್ನಿಸಿದ ತಕ್ಷಣವೇ ಸುಮ್ಮನಾಗ್ಬಿಡ್ತಾನೆ. ಆ ಪಾಪುಗೂ ತುಂಬಾ ಇಷ್ಟ. ಸೊ ಒಂದು ಸತಿ ಕೊಡ್ತೀವಿ, ಇನ್ನೊಂದು ಸತಿ ಇಷ್ಟ ಆದರೆ ಮತ್ತೆ ಕೊಡ್ತೀವಿ ಪಾಪುಗೆ, ತಿಂತಾನೆ. ಆಮೇಲೆ ಸೊ ಟಕ್ ಅಂತ ಹೇಳಿ ನನಗೆ ಒಂದು ಫೋನ್ ಬಂತು ನಮ್ಮ ಮನೆಯವ್ರದ್ದು, ಎಲ್ಲಿದ್ದೀಯಾ ಅಂತ ಹೇಳಿ. ಅಮ್ಮನ ಮನೇಲಿದ್ದೀನಿ ಅಂತ. ಸೊ ಆ್ಯಕ್ಚುಲಿ ಇವತ್ತು ಪೂಜೆ ತುಂಬಾ ಬೇಗ ಆಯಿತು. ಆಮೇಲೆ ನಮ್ಮ ಮನೆಯವರು ಬರ್ತಾಯಿದ್ದೀನಿ ಅಂತ ಹೇಳಿ, ಹಬ್ಬ ನೀವು ಬರ್ತಾಯಿದ್ದೀರಾ ಖಂಡಿತ ಅಂತ ಅಂದೆ, ಬಂದೇ ಬಿಟ್ಟರು ನೋಡಿ. ಸೊ ನಮ್ಮಮ್ಮಂಗೂ ತುಂಬಾ ಖುಷಿ ಆಯಿತು. ನಮ್ಮಮ್ಮನೂ ಅಷ್ಟೇ. ಸೊ ದೇವರಾಜ್ ಅನ್ನಲ್ಲ, ಅಳಿಯ. ಸೊ ದೇವರು ದೇವರು ಅಂತಿರ್ತಾರೆ, ದೇವರು ಅಂತಿರ್ತಾರೆ ನಮ್ಮಮ್ಮ. ಸೊ ನಮ್ಮಮ್ಮಂದು ಅವ್ರದ್ದು ಸ್ವಲ್ಪ ಎಲ್ಲ ಮ್ಯಾಚ್ ಆಗುತ್ತೆ ಬುದ್ಧಿ ಎಲ್ಲ. ಸೊ ನಮ್ಮಮ್ಮಂಗೂ ಅಷ್ಟೇ ಇಷ್ಟ, ಅವರಿಗೂ ಕೂಡ ಅಷ್ಟೇ ನಮ್ಮಮ್ಮ ಅವರು ಅಂದರೆ ಇಷ್ಟ. ತುಂಬ ಚೆನ್ನಾಗಿದೆ ಬಾಂಡಿಂಗು ಅವ್ರದ್ದು, ಅದು ನನಗೆ ತುಂಬ ಖುಷಿ. ಆಮೇಲೆ ಕೆಲವೊಂದು ಬುದ್ಧಿಗಳೆಲ್ಲ ನಮ್ಮಮ್ಮಂದು ಸೊ ನಮ್ಮ ಮನೆಯವ್ರದ್ದು ಸೇಮು. ಇಲ್ಲಿ ಕಂಕಣ ಎಲ್ರಿಗೂ ಕಟ್ಟಿದ್ವಲ್ಲ, ಹಾಗೆ ಇವರು ಬಂದರು. ಮತ್ತು ಅಮ್ಮ ಕಂಕಣ ರೆಡಿ ಮಾಡಿಕೊಂಡ್ರು. ಸೊ ಬಂದಿದ್ದಾರಲ್ಲ, ಅವ್ರಿಗೂ ಕಂಕಣ ಕೊಟ್ಬಿಡೋಣ ಅಂತ ಹೇಳಿ ಫಸ್ಟು ಕಂಕಣ ಕಟ್ಬಿಟ್ಟು ಆಮೇಲೆ ಪ್ರಸಾದ ಕೊಟ್ಟರೆ ಆಯಿತು, ನಮಸ್ಕಾರ ಮಾಡಿ ಆಮೇಲೆ ಪ್ರಸಾದ ತೊಗೊಳ್ಳಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಕಂಕಣ ಕಟ್ತಾ ಇದ್ದಾರೆ ನೋಡಿ. ನಮ್ಮಮ್ಮ ಕಂಕಣ ಕಟ್ತಾ ಇದ್ದಾರೆ ಅಳಿಯಂಗೆ. ಸೊ ಅಳಿಯ ಅನ್ನೋದಕ್ಕಿಂತನೂ ಒಂದು ಮಗನ ಥರನೇ ನೋಡ್ತಾರೆ ನಮ್ಮಮ್ಮ. ಯಾವತ್ತೂ ಪಾಪ ಬೇರೆ ಥರ ನೋಡೇ ಇಲ್ಲ. ಸೊ ಅವರಿಗೂ 5 ಜನ ಗಂಡುಮಕ್ಳು. ಸೊ ಅವ್ರ ಜೊತೆಗೆ ಇವರು ಕೂಡ ಮಗ ಅಂತಲೇ ನೋಡ್ತಾರೆ. ಸೊ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ ನಮ್ಮ ಮನೆಯವ್ರಿಗೆ. ಇವರು ಅಷ್ಟೇ ನಮ್ಮ ಮನೆಯವರು. ಸೊ ತುಂಬಾ ಇಷ್ಟಪಡ್ತಾರೆ ಅಮ್ಮ ಅಂತಂದರೆ. ಏನಾದರೂ ಮಾಡಿದಾಗ ಏನಾದರೂ ಕೊಡಬೇಕು ಅಂತಂದರೆ ಕೊಟ್ಟು ಕಳಿಸು, ನಿಮ್ಮ ಅಮ್ಮಂಗೆ ಕೊಟ್ಟು ಕಳಿಸು ಅಂತಿರ್ತಾರೆ. ಅದು ನನಗೆ ತುಂಬ ಖುಷಿ. ಸೊ ಇವಾಗ ಪ್ರಸಾದ ಎಲ್ಲ ಕೊಟ್ಟರು. ಸೊ ಆಮೇಲೆ ನಮ್ಮಮ್ಮ ಪ್ರಸಾದ ಎಲ್ಲ ಕೊಟ್ಟು ನಮ್ಮಮ್ಮನೇ ಎಲ್ರಿಗೂ ಕಾಫಿ, ಎಷ್ಟೋ ನಾನು ಅತ್ತಿಗೆ ಅವರೆಲ್ಲ ಇದ್ವಲ್ಲ, ಅಮ್ಮನೇ ಕಾಫಿ ಮಾಡ್ಕೊಂಬಿಟ್ಟು ಅಮ್ಮನೇ ಎಲ್ರಿಗೂ ಕಾಫಿ ಕೊಟ್ಟರು ನೋಡಿ. ನಾನು ಆ್ಯಕ್ಚುಲಿ ವೀಡಿಯೋ ಮಾಡ್ತಾಯಿದ್ದೆ, ಕಾಫಿ ಕೊಡೋದೆಲ್ಲ ಅಮ್ಮ. ಸೊ ಅದು ನನಗೆ ಗೊತ್ತೇ ಇಲ್ಲ, ನಾನು ನೋಡೇ ಇಲ್ಲ ಅದು ಪ್ರೆಸ್ ಆಗಿಲ್ಲ ಅಂತ ಹೇಳಿ. ಆಮೇಲೆ ಅಮ್ಮನೇ ಎಲ್ಲ ಕಾಫಿ ಕೊಟ್ಟಾದಮೇಲೆ ವೀಡಿಯೋನೇ ಆಗ್ತಾಯಿಲ್ಲ ಅಂದ್ಕೊಂಡು ಬೇಜಾರಾಯಿತು. ಸೊ ನಮ್ಮ ಮನೆಯವರು ಕೂತ್ಕೊಂಡು ಎಲ್ಲರ ಜೊತೆಗೆ ಕಾಫಿ ಕುಡಿದು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಮಾತಾಡಿಬಿಟ್ಟು ಸೊ ಆಮೇಲೆ ಮನೆಗೆ ಬಂದ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends. ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.